ಒಂದು ಉಳಿ ಮತ್ತು ಒಂದು ಸುತ್ತೆ ಹಿಡ್ಕೊಂಡು ದಿನ ಇಡೀ ಬಂಡೆ ಒಡೆಯೋದೇ ಅವನ ಕೆಲಸ. ಈ ಕಲ್ಲು ಒಡೆಯೋನಿಗೆ ದಿನಾ ಮಸುಕು ಬಟ್ಟೆಯಲ್ಲೇ ಕಾಲ ಕಳೀತಾ ಇದ್ದೀನಿ, ಒಂದು ದಿನ ಆದರೂ ರಾಜನ ಥರ ಬಟ್ಟೆ ಹಾಕೋಬೇಕು ಅಂತ ಆಸೆ ಆಯಿತು. ತಕ್ಷಣ ದೇವರಲ್ಲಿ ಬೇಡಿಕೊಂಡ. ದೇವರು ವರ ಕೊಟ್ಟು ಬಿಟ್ಟರು. ಈಗ ಬಂಡೆ ಒಡೆಯೋನು ರಾಜ ಆಗಿಬಿಟ್ಟ. ರೇಷ್ಮೆ ಅಂಗಿ, ಕಿರೀಟ, ಆಹಾ, ಖುಷಿ ತಡ್ಕೊಳ್ಳೋಕ್ಕೆ ಆಗಲಿಲ್ಲ. ಈ ಓವರ್ ಡ್ರೆಸ್ಸಿಂಗ್ ಎಲ್ಲ ಅಭ್ಯಾಸ ಇಲ್ವಲ್ಲ ಅವನಿಗೆ. ಬೆವರಕ್ಕೆ ಶುರುವಾಯಿತು. ವಿಪರೀತ ಬೆವರು, ಸೂರ್ಯನ ಕಾಟ ತಡ್ಕೊಳ್ಳೋಕ್ಕೆ ಆಗಲಿಲ್ಲ. ಅಂದರೆ ರಾಜನಿಗಿಂತ ಸೂರ್ಯ ಗ್ರೇಟು, ನಾನು ಸೂರ್ಯ ಆಗಿದ್ದರೆ ಒಳ್ಳೆಯದಾಗ್ತಿತ್ತು ಅಂತ ಅಂದುಕೊಂಡು ತಕ್ಷಣ ಸೂರ್ಯ ಆಗಿಬಿಟ್ಟ. ಎಲ್ಲರಿಗಿಂತ ಎತ್ತರದಲ್ಲಿ ಕೂತಿದ್ದಾನೆ, ಎಲ್ಲರ ಮೇಲೂ ಬೆಳಕು ಚೆಲ್ಲುತ್ತಿದ್ದಾನೆ, ಲೈಫ್ ಅಂದರೆ ಇದಪ್ಪ ಅಂತ ಅಂದುಕೊಂಡ. ಅಷ್ಟರಲ್ಲಿ ಒಂದು ಕರೀ ಮೋಡ ಬಂತು, ಸೂರ್ಯನನ್ನೇ ಮುಚ್ಚಿಬಿಡ್ತು. ಓಹೋ, ಸೂರ್ಯನಿಗಿಂತ ಹಾಗಾದರೆ ಮೋಡ ಗ್ರೇಟ್ ಅಂತ ಅಂದುಕೊಂಡು ನಾನು ಮೋಡ ಆದರೆ ಚೆನ್ನಾಗಿರುತ್ತೆ ಅಂತ ಮೋಡ ಆದ. ಮೋಡ ಆಗ್ತಿದ್ದ ಹಾಗೆ ಗಾಳಿ ಬಂದು ತಳ್ಕೊಂಡು ಹೋಯಿತು. ಆಗ ನಾನು ಗಾಳಿ ಆಗಬೇಕಾಗಿತ್ತು ಅಂತ ಅನ್ನಿಸ್ತು, ಗಾಳಿ ಆದ. ಗಾಳಿ ಬೀಸ್ತಿದ್ದ ಹಾಗೆ ಹೂವು, ಹುಲ್ಲು, ಗಿಡ ಮರ ಎಲ್ಲ ಅಲುಗಾಡ್ತಿದ್ದಾವೆ. ಅವನಿಗೆ ಖುಷಿಯೋ ಖುಷಿ. ಆದರೆ ಒಂದು ಮಾತ್ರ ಅಲುಗಾಡಲೇ ಇಲ್ಲ. ಯಾವುದು? ಬಂಡೆ. ನಾನು ಬಂಡೆ ಆಗಬೇಕು ಅಂದ್ಕೊಂಡ, ಬಂಡೆ ಆದ. ಬಂಡೆ ಆಗ್ತಿದ್ದ ಹಾಗೆ ತಲೆ ಮೇಲೆ ಉಳಿ ಬಂತು, ಯಾವುದೋ ಸುತ್ತೆ ಬಂತು, ಬಂಡೆ ಪೀಸ್ ಪೀಸ್ ಆಯಿತು. ಅಂದರೆ ಬಂಡೆಗಿಂತ ಬಂಡೆ ಒಡೆಯೋನು ಗ್ರೇಟು ಅಂತ ಅಂದುಕೊಂಡು ಬಂಡೆ ಒಡೆಯುವವನಾದ. ಈ ಕತೆ ಎಲ್ಲಿ ಶುರುವಾಯಿತೋ ಅಲ್ಲೇ ಬಂದು ನಿಂತು ಬಿಟ್ಟಿತು. ಹಾಗಾಗಿ ಅನಾವಶ್ಯಕವಾದ ಹೋಲಿಕೆಗಳನ್ನು ಮಾಡದೆ, ನಾವು ಮಾಡೋ ಕೆಲಸದ ಬಗ್ಗೆ, ನಾವಿರೋ ಜಾಗದ ಬಗ್ಗೆ ಅತಿಯಾಗಿ ಕೊರಗದೆ, ನಮ್ಮ ಏಳಿಗೆಗೆ ಬೇಕಾದ ಎಲ್ಲ ಪ್ರಯತ್ನಗಳನ್ನು ನಾವು ಮಾಡಬೇಕು.